ಒಂದ್ ಜೊತೆ ಚೆಕ್ ಮಾಡ್ಕೊಂಡ್ರೆ ಸಾಕು, ಸೇಮ್ ಇರುತ್ತೆ. ಒಂದ್ ಜೊತೆ ಚೆಕ್ ಮಾಡ್ಕೊಳ್ರಿ, ಯಾವ್ದನ ಬಾಯ್ಸ್ ಒಂದ್ ರೂಮಲ್ಲಿ ಚೆಕ್ ಮಾಡ್ಕೊಳ್ರಿ, ಜೆಂಟ್ ಗರ್ಲ್ಸ್ ಒಂದ್ ರೂಮಲ್ಲಿ ಚೆಕ್ ಮಾಡ್ಕೊಳ್ರಿ. ಹಾಕೊಂಡ್ ಬೇಕಾದ್ರೆ ಹಂಗೆ
ಐತು ಮೇಡಮ್,
ಚೆಕ್ ಮಾಡ್ಕೊಳ್ರಿ.
ಅವನಿನ್ನೂ ಹೊಲ್ಸಿಲ್ಲ.
ನೋಡಿ, ಚೆಕ್ ಮಾಡಿ, ಆಗ್ಲಿಲ್ಲ ಅಂದ್ರೆ ವಾಪಸ್ ಕೊಡಿ.
ನೀವು ಎಕ್ಸ್ಚೇಂಜ್ ಮಾಡ್ಕೋಬೋದಣ್ಣ,
ಅಲ್ಲೇ ಎಕ್ಸ್ಚೇಂಜ್ ಮಾಡ್ಕೊಳ್ರಿ. ಆಗ ಕೊನೆಗೂ ಆಗ್ಲಿಲ್ಲ ಅಂದ್ರೆ ಬದಲಾಯಿಸ್ಕೊಳ್ಳಿ. ಹೌದು. ನಾಲ್ಕಾ? ನಿಮಗೆ ಲೂಸ್ ಆದ್ರೂ ವಾಪಸ್ ತಗೊಂಬನ್ನಿ. ಲೂಸ್ ಹಾಕಿದ್ರ ನಾಲ್ಕು ಐತೆ ಇದು. ಕ್ಲಾಸ್ ಟೀಚರ್ ಸ್ವಲ್ಪ ಜವಾಬ್ದಾರಿ ಇರ್ಬೇಕು ಎಲ್ಲವ್ರಿ ಮ್ಯಾಮ್. ಕೊಟ್ಬಿಡ್ರಿ, ಕ್ಲಾಸ್ ಹೋಗಿ ಸರಿ ಮಾಡಿ. 7ನೇ ಕ್ಲಾಸ್ ಐತೆ. 7. ಮಾತೃದೇವೋ ಭವ, ಪಿತೃದೇವೋ ಭವ, ಆಚಾರ್ಯ ದೇವೋ ಭವ ಅಂತ ಏನು ಹೇಳ್ತೀವಿ, ಗುರುಗಳು ದೇವರಿಗೆ ಸಮಾನ. ನಿಮ್ಮನ್ನ ತಿದ್ದಿ ನಿಮ್ಮ ಬದುಕನ್ನು ಕಟ್ಕೊಡ್ತಕ್ಕಂಥ ಪೂಜ್ಯ ಸಮಾನವಾದ ಎಲ್ಲ ಶಿಕ್ಷಕರಿಗೆ ಈ ಸಂದರ್ಭದಲ್ಲಿ ಸ್ವಾಗತವನ್ನು ಕೋರ್ತೇನೆ. ಪ್ರೀತಿ ಎಲ್ಲ ಮಕ್ಕಳಿಗೆ ಬಟ್ಟೆಯನ್ನು ಕೊಡ್ತೀವಿ. ನಿಮ್ಮ ಅಳತೆ ಹೆಂಗೆ ಟೀಚರ್ ನೋಡಿದ್ರೆ ಗೊತ್ತಾಗುತ್ತೆ. ಅಳತೆ ದೊಡ್ಡದಿದ್ರೆ ವಾಪಸ್ ಕೊಡಿ, ದೊಡ್ಡ ಸೈಜ್ ಮಕ್ಕಳು. ಏಕೆಂದ್ರೆ 4ನೇ ಕ್ಲಾಸಲ್ಲಿ 5ನೇ ಕ್ಲಾಸ್ ಅಷ್ಟು ಬೆಳವಣಿಗೆ ಇರೋ ಮಕ್ಕಳು ಇರ್ತಾರೆ, 5ನೇ ಕ್ಲಾಸಲ್ಲಿ 4ನೇ ಕ್ಲಾಸ್ ಇರ್ತಾರೆ. ಅದಕ್ಕೆ ಎರಡೆರಡು ಸೈಜ್ ಒಟ್ಟೊಟ್ಟು ಮಾಡಿದ್ದೀವಿ. ಟೈ ಮತ್ತು ಬ್ಲೇಸರು ಇನ್ನೊಮ್ಮೆ ಕೊಡ್ತೀನಿ, ಫುಲ್ ಸೆಟ್ ಆಗ್ತದೆ. ಈಗ ಎರಡು ಜೊತೆ ಕೊಟ್ಟಿರ್ತೀವಿ, ಎರಡು ಜೊತೆ ಒಂದು ವಾಶ್ ಮಾಡಿದ್ರು ಇನ್ನೊಂದು ಹಾಕ್ಕೋಬೋದು. ಖಾಸಗಿ ಶಾಲೆ ಥರನೇ ಇರ್ತವೆ ಮಕ್ಕಳು. ಎಲಾಸ್ಟಿಕ್ ಕೊಟ್ಟಿರೋದ್ರಿಂದ ಪ್ಯಾಂಟ್ ಏನಂತ ಸಮಸ್ಯೆ ಬರಲ್ಲ. ಸ್ವಲ್ಪ ಉದ್ದ ಆದರೆ ಬೇಕಾದ್ರೆ ಹೊಲ್ಸ್ಕೊಬಿಡ್ಬೋದು. ಶರ್ಟ್ ಕರೆಕ್ಟಾಗಿ ಸೆಟ್ ಆಗಬೇಕು, ಹಾಗಾಗಿ ಪ್ಯಾಂಟ್ ಎಲಾಸ್ಟಿಕ್ ಪ್ಯಾಂಟ್ ಇದೆ, ತೊಂದರೆ ಇಲ್ಲ.
ಎಲ್ಲರೂ ಒದ್ದಾಡೋದು ಬೇಡ. ನಿಮ್ಮ ನಿಮ್ಮ ಕ್ಲಾಸ್ ಟೀಚರ್ ಹತ್ರ ನಿಮ್ಗೆ ಸೈಜ್ ಆಗಲಿಲ್ಲ ಅಂದರೆ ಬದಲಾಯಿಸ್ಕೊಂಡು ಪಕ್ಕದ ಕ್ಲಾಸ್ ಟೀಚರ್ ಹತ್ರ ದೊಡ್ಡದಿರೋದನ್ನ ಬದಲಾಯಿಸ್ಕೊಳ್ರಿ. ಜನರಲ್ ಆಗಿ ಕೊಟ್ಟಿರ್ತಾರೆ, ಆಗಲಿಲ್ಲ ಅಂದಾಗ ಬೇರೆ ಬೇಕಾದ್ರೆ ತಂದು ಕೊಡ್ತಾರೆ, ಸಾಕೋಗಷ್ಟಿದೆ. ರಮೇಶ್ ನಂಬರ್ ತೊಗೊಂಡಿರಿ, ಟೀಚರ್ಸು ರಮೇಶ್ ಜೊತೆ ಕಮ್ಯುನಿಕೇಶನ್ ಮಾಡ್ಕೊಳ್ರಿ. ನನಗೆ ಬ್ಯಾಕ್ ಪೇನ್ ಇರೋದ್ರಿಂದ ಸ್ವಲ್ಪ ಹೊತ್ತಿದ್ದು ಹೊರಟ್ಬಿಡ್ತೀವಿ. ನಮ್ಮ ಸಿದ್ದೇಗೌಡಣ್ಣವರು ಮತ್ತು ಮಂಜುಳು ಅವರು ದಯಮಾಡಿ ಒಂದಷ್ಟು ಮಕ್ಕಳಿಗೆ ಕೊಟ್ಟು ಸ್ಟಾರ್ಟ್ ಮಾಡಿ. ಆರ್ದ.